ವಿದ್ಯಾರ್ಥಿಗಳಿಂದ ಮಲದ ಗುಂಡಿ ಸ್ವಚ್ಛಗೊಳಿಸಿದ ಪ್ರಕರಣ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿಗೆ ಪ್ರತಿಭಟನೆಯ ಬಿಸಿ ತಟ್ಟಿದೆ. ವಸತಿ ಶಾಲೆಗೆ ಭೇಟಿ ನೀಡಿದ್ದ ಕೇಂದ್ರ ಸಚಿವ ನಾರಾಯಣಸ್ವಾಮಿ ವಿದ್ಯಾರ್ಥಿಗಳಿಂದ ಮಲದ ಗುಂಡಿ ಸ್ವಚ್ಛಗೊಳಿಸಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸಚಿವ ನಾರಾಯಣಸ್ವಾಮಿ ವಸತಿ ಶಾಲೆಗೆ ಭೇಟಿ ನೀಡಿದ್ರು. ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿಗೆ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಈಗ ಶಾಲೆಯಿಂದ ಹೊರ ಹೋಗದಂತೆ ಗೇಟ್ ಬಳಿ ಅಡ್ಡ ನಿಂತಿದ್ದಾರೆ ಮಕ್ಕಳು. ಬೇಕೇ ಬೇಕು, ನ್ಯಾಯ ಬೇಕು ಅಂತ ವಿದ್ಯಾರ್ಥಿಗಳು ಘೋಷಣೆ ಕೂಗ್ತಾ ಇದ್ದಾರೆ. ವಸತಿ ಶಾಲೆಗೆ ಭೇಟಿ ನೀಡಿದಂತಹ ಕೇಂದ್ರ ಸಚಿವರಿಗೆ ಪ್ರತಿಭಟನೆಯ ಬಿಸಿ ತಟ್ಟಿದೆ. ವಸತಿ ಶಾಲೆಯ ಗೇಟ್ನ ಬಳಿಯೇ ಮಕ್ಕಳನ್ನ ವಿದ್ಯಾರ್ಥಿಗಳು ತಡೆದಿದ್ದಾರೆ. ಸಚಿವರನ್ನ ಬೇಕೇ ಬೇಕು, ನ್ಯಾಯ ಬೇಕು ಅಂತ ಘೋಷಣೆಯನ್ನ ಕೂಗ್ತಾ ಇದ್ದಾರೆ. ಶಿಕ್ಷಕ ಮುನಿಯಪ್ಪರನ್ನ ಸಸ್ಪೆಂಡ್ ಮಾಡದಂತೆ ಮಕ್ಕಳು ಒತ್ತಾಯ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಂದ ಮಲದ ಗುಂಡಿ ಸ್ವಚ್ಛಗೊಳಿಸಿದಂತಹ ಪ್ರಕರಣ ಇದು. ಈಗ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಘೋಷಣೆ ಕೂಗ್ತಾ ಇದ್ದಾರೆ, ಬೇಕೇ ಬೇಕು, ನ್ಯಾಯ ಬೇಕು ಅಂತ. ಯಾಕೆ ಅಂದ್ರೆ ಶಿಕ್ಷಕ ಮುನಿಯಪ್ಪನನ್ನ ಸಸ್ಪೆಂಡ್ ಮಾಡದಂತೆ ಮಕ್ಕಳು ಒತ್ತಾಯ ಮಾಡ್ತಿದ್ದಾರೆ. ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ಭೇಟಿ ನೀಡಿದ್ರು ವಸತಿ ಶಾಲೆಗೆ. ಆಗ ಪ್ರತಿಭಟನೆಯ ಬಿಸಿ ತಟ್ಟಿದೆ ಕೇಂದ್ರ ಸಚಿವರಿಗೆ.
ತಲೆ ತಗ್ಸಿ ಒಳಗಡೆ ಬಂದಿರೋದು ನಾನು. ನನ್ನ ಮಕ್ಕಳು, ನನ್ನ ಸಮಾಜದವರು ವಿದ್ಯಾರ್ಥಿ ಸಮೂಹನ ಶೌಚಾಲಯ ಇಳಿಸಿದೆ ಅಂತ ಹೇಳಿದ್ರೆ ಸಿಗ್ತದೆ.
ಇದನ್ನ ತನಿಖೆ ಮಾಡ್ರಿ.
ಈಗ ನಿಮ್ಮ ಲೋಕಸಭಾ ಸದಸ್ಯರು ಅದ್ರ ಬಗ್ಗೆ ಆಫೀಸರ್ಗಳ ಹತ್ರ ಮಾತಾಡ್ತಾ ಇದ್ದಾರೆ. ಆದರೆ ಒಬ್ಬ ಲೋಕಸಭಾ ಸದಸ್ಯ ಹೇಳಿದ ತಕ್ಷಣ ನ್ಯಾಯಾಧೀಶರು ತಲೆ ತಗ್ಸಿ ಒಳಗಡೆ ಬಂದಿರೋದು ನಾನು. ನನ್ನ ಮಕ್ಕಳು, ನನ್ನ ಸಮಾಜದವರು ವಿದ್ಯಾರ್ಥಿ ಸಮೂಹನ ಶೌಚಾಲಯ ಇಳಿಸಿದೆ ಅಂತ ಹೇಳಿದ್ರೆ ಸಿಗ್ತದೆ.
ಇದನ್ನ ತನಿಖೆ ಮಾಡ್ರಿ.
ಈಗ ನಿಮ್ಮ ಲೋಕಸಭಾ ಸದಸ್ಯರು ಅದ್ರ ಬಗ್ಗೆ ಆಫೀಸರ್ಗಳ ಹತ್ರ ಮಾತಾಡ್ತಾ ಇದ್ದಾರೆ. ಆದರೆ ಒಬ್ಬ ಲೋಕಸಭಾ ಸದಸ್ಯ ಹೇಳಿದ ತಕ್ಷಣ ನ್ಯಾಯಾಧೀಶರು ತಲೆ ತಗ್ಸಿ ಒಳಗಡೆ ಬಂದಿರೋದು ನಾನು. ನನ್ನ ಮಕ್ಕಳು, ನನ್ನ ಸಮಾಜದವರು ವಿದ್ಯಾರ್ಥಿ ಸಮೂಹ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಕ್, ಈಗ ಸಂಪರ್ಕದಲ್ಲಿದ್ದಾರೆ. ದೀಪಕ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕೇಂದ್ರ ಸಚಿವರು ವಸತಿ ಶಾಲೆಗೆ ಭೇಟಿ ನೀಡ್ತಾರೆ, ಆದ್ರೆ ಅಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದು ಶಿಕ್ಷಕರನ್ನ ಸಸ್ಪೆಂಡ್ ಮಾಡಬೇಡಿ ಅಂತ. ಏನಾಯ್ತು ಸ್ಥಳದಲ್ಲಿ?
ಶ್ವೇತಾ, ಏನಂದ್ರೆ ಇಲ್ಲಿ ಎರಡು ಗುಂಪುಗಳಾಗಿದೆ ಶಾಲೆನಲ್ಲಿ. ಒಂದು ಪ್ರಾಂಶುಪಾಲಿಗೆ ಏನು ಆಲ್ರೆಡಿ ಅರೆಸ್ಟ್ ಆಗಿದ್ದಾರೆ, ಭಾರತಮ್ಮ ಮತ್ತೆ ಮುನಿಯಪ್ಪ ಇಬ್ರಿದ್ದಾರೆ. ಅವರಿಬ್ರು ಸಹ ಪ್ರತ್ಯೇಕವಾದಂತ ಗುಂಪಿದೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಭಾರತಮ್ಮ ಅವರ ವಿರುದ್ಧವಾಗಿ ಮಕ್ಕಳು ತಿರುಗು ಬಿದ್ದಿರ್ತಕ್ಕಂಥದ್ದು. ಇದ್ರ ನಡುವೆ ಮುನಿಯಪ್ಪ ಅವರೇನಿದ್ದಾರೆ ಸಹ ಶಿಕ್ಷಕರು, ಅವ್ರನ್ನ ಅಮಾನತು ಮಾಡಲಾಗಿದೆ. ಜೊತೆಗೆ ಈಗ ಆಲ್ರೆಡಿ ಮಾಸ್ತಿ ಪೊಲೀಸರು ಬಂಧಿಸಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ನಮ್ಗೆ ತೊಂದರೆ ಕೊಟ್ಟಿಲ್ಲ, ಅವ್ರನ್ನ ಬಂಧನದಿಂದ ಮುಕ್ತ ಮಾಡಬೇಕು ಮತ್ತೆ ಅವ್ರನ್ನ ಇಲ್ಲೇ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತೇಳಿ ಮಕ್ಕಳು ಮತ್ತೆ ಕೆಲವು ಪೋಷಕರು ಪ್ರತಿಭಟನೆ ಮಾಡಿದ್ರು. ಇದು ಒಂದ್ ರೀತಿಯಾಗಿ ಸಚಿವ ನಾರಾಯಣ ಸ್ವಾಮಿ ಅವ್ರಿಗೆ ಬಿಸಿ ತಟ್ಟಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬಹಳಷ್ಟು ಆಕ್ರೋಶವನ್ನ ಹೊರಗಡೆ ಹಾಕಿದ್ರು. ಯಾಕಂದ್ರೆ ಇಲ್ಲೇ ಇಷ್ಟೊಂದು ಗುಂಪುಗಾರಿಕೆ ಇದೆಯಲ್ಲ, ಇನ್ನು ಮಕ್ಕಳಿಗೆ ಯಾವ ರೀತಿಯಾಗಿ ಇವರು ಪಾಠ ಪ್ರವಚನ ಹೇಳ್ಕೊಡ್ತಾರೆ ಅನ್ನುವಂಥದ್ದು. ಇದ್ರ ನಡುವೆ ಇಲ್ಲಿ ಏನೇ ಘಟನೆ ನಡೆದಿತ್ತು, ಆ ಘಟನಾ ಸ್ಥಳಕ್ಕೂ ಕೂಡ ಸಚಿವರು ಭೇಟಿ ಕೊಟ್ಟರು. ಇದೇ ವೇಳೆಯಲ್ಲಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ್ರು. ಸ್ಥಳೀಯರು ಸಹ ಇಲ್ಲಿ ಸುತ್ತಮುತ್ತ ಹಳ್ಳಿಯವರು ಮತ್ತೆ ಪೋಷಕರು ಸಹ ಸಚಿವ ನಾರಾಯಣಸ್ವಾಮಿ ಅವರ ಮುಂದೆಯೇ ಜೆಡಿ ಏನು ನಿರ್ದೇಶಕರೇನಿದ್ದಾರೆ ಅವ್ರಿಗೆ ತರಾಟೆಯನ್ನ ತೆಗೆದುಕೊಂಡ್ರು. ಇವರೇ ಇಷ್ಟೆಲ್ಲ ಪ್ರಕರಣಕ್ಕೆ ಕಾರಣ. ಯಾಕಂದ್ರೆ ವಿದ್ಯಾರ್ಥಿನಿಯ ಬಟ್ಟೆ ಬದಲಾಯಿಸುವಂತಹ ದೃಶ್ಯ ಆಗಿರ್ಬೋದು, ಮತ್ತೆ ಮಕ್ಕಳನ್ನ ಪಿಟ್ಟಿನಲ್ಲಿ ಇಳಿಸಿ ಕ್ಲೀನ್ ಮಾಡಿಸಿರ್ತಕ್ಕಂಥದ್ದೆಲ್ಲವೂ ಸಹ ಜೆಡಿ ಶ್ರೀನಿವಾಸ್ ಅವ್ರಿಗೆ ಗೊತ್ತಿತ್ತು. ಆದ್ರೂ ಸಹ ಈ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿನೇ ಈ ರೀತಿಯಾಗಿ ಅವ್ರನ್ನೆಲ್ಲ ಸೇವ್ ಮಾಡೋದಕ್ಕೆ ಮುಂದಾಗಿದ್ದಾರೆ, ಇವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ಸಹ ಇಲ್ಲಿನ ಸ್ಥಳೀಯರು ಆಗ್ರಹವನ್ನ ಮಾಡಿದ್ರು. ಇದಾದಂತ ಬಳಿಕ ಮಕ್ಕಳು ಸಹ ನಾರಾಯಣ ಸ್ವಾಮಿ ಅವರಿಗೆ ಮುತ್ತಿಗೆ ಹಾಕಿ ಇಲ್ಲ ನಮ್ಗೆ ಮುನಿಯಪ್ಪ ಸರ್ ಅವ್ರು ಇರ್ಲೇಬೇಕು ಅಂತೇಳಿ ಆಗ್ರಹವನ್ನ ಮಾಡಿದ್ದಾರೆ. ಸದ್ಯ ಈ ಒಂದು ಪ್ರಕರಣವನ್ನ ಕೇವಲ ನಾವಿಲ್ಲಿ ಇಲಾಖೆಯ ತನಿಖೆ ಮಾಡೋದಿಲ್ಲ, ಇದನ್ನ ಕೇಂದ್ರ ನಾನು ಸಚಿವ ಆಗಿರೋದ್ರಿಂದ SIT ತನಿಖೆಗೆ ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಇಲ್ಲ ಅಂದ್ರೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಈ ಪ್ರಕರಣದಲ್ಲಿ ವೈಫಲ್ಯ ಆಗುತ್ತೆ. ನಮ್ಗೆ ಎಚ್ ಸಿ ಮಹದೇವಪ್ಪ ಅವರ ಮೇಲೂ ನಂಬಿಕೆ ಇದೆ, ಕೂಡಲೇ ಈ ಒಂದು ಪ್ರಕರಣವನ್ನ SIT ತನಿಖೆಗೆ ಕೊಡಬೇಕು ಅಂತೇಳಿ ಸಚಿವ ನಾರಾಯಣ ಸ್ವಾಮಿ ಅವರು ಸಹ ಈಗ ಆಗ್ರಹವನ್ನ ಮಾಡ್ತಾ ಇದ್ದಾರೆ. Shweta.
Okay, thank you Deepak ನಿಮ್ಮೆಲ್ಲ ಡೀಟೇಲ್ಸ್ಗೆ. ಮಕ್ಕಳಿಂದ ಮಲದ ಗುಂಡಿ ಸ್ವಚ್ಛಗೊಳಿಸಿದಂತಹ ಪ್ರಕರಣ, ವಸತಿ ಶಾಲೆಯ ಲಾಕರ್ ಓಪನ್ ಮಾಡಿದ್ದಾರೆ ಅಧಿಕಾರಿಗಳು. ಕೇಂದ್ರ ಸಚಿವ ನಾರಾಯಣಸ್ವಾಮಿ ಮುಂದೆನೆ ಲಾಕರ್ ಪರಿಶೀಲನೆ ನಡೆಸಲಾಗ್ತಾ ಇದೆ. ವಸತಿ ಶಾಲೆಯ ಲಾಕರ್ ಅನ್ನ ಅಧಿಕಾರಿಗಳು ಓಪನ್ ಮಾಡಿದ್ದು ಕೇಂದ್ರ ಸಚಿವ ನಾರಾಯಣಸ್ವಾಮಿ ಮುಂದೆಯೇ ಲಾಕರ್ ಪರಿಶೀಲನೆ ನಡೆದಿದೆ. ದಾಖಲೆಗಳಿಗಾಗಿ ಕಚೇರಿ ಲಾಕರ್ ಅನ್ನ ಅಧಿಕಾರಿಗಳು ತೆಗೆಸಿದ್ದಾರೆ. ಶಿಕ್ಷಕರು, ಅಧಿಕಾರಿಗಳು ಲಾಕರ್ ಅನ್ನ ತೆಗೆದು ದಾಖಲೆಗಳ ಪರಿಶೀಲನೆ ನಡೆಸಿದ್ದಾರೆ. ವಸತಿ ಶಾಲೆಯ ಲಾಕರ್ ಅನ್ನ ಅಧಿಕಾರಿಗಳು ಓಪನ್ ಮಾಡ್ತಾ ಇರುವಂತಹ ದೃಶ್ಯ ಇದು. ಈ ಲಾಕರ್ ಓಪನ್ ಮಾಡುವಾಗ ಕೇಂದ್ರ ಸಚಿವ ನಾರಾಯಣಸ್ವಾಮಿ ಅಲ್ಲೇ ಇದ್ದಾರೆ. ಅವರ ಮುಂದೆನೆ ಲಾಕರ್ ಓಪನ್ ಮಾಡ್ತಾರೆ, ಅದರಲ್ಲಿದ್ದಂತಹ ದಾಖಲೆಗಳ ಪರಿಶೀಲನೆ ನಡೆಸ್ತಾರೆ. ದಾಖಲೆಗಳಿಗಾಗಿಯೇ ಕಚೇರಿಯ ಲಾಕರ್ ಅನ್ನ ಅಧಿಕಾರಿಗಳು ತೆಗೆಸಿದ್ದಾರೆ. ಸಾಕಷ್ಟು ಆರೋಪಗಳು ಕೇಳಿಬರ್ತಾ ಇದೆ. ಮೊದಲನೇದಾಗಿ ಮಕ್ಕಳಿಂದ ಮಲದ ಗುಂಡಿ ಸ್ವಚ್ಛಗೊಳಿಸಿದಂತಹ ಪ್ರಕರಣ, ಅದರ ಬೆನ್ನಲ್ಲೇ ಒಂದಷ್ಟು ವಿಡಿಯೋಗಳು ಕೂಡ ಆಗಿದೆ ಅಲ್ಲಿ ಅನ್ನೋದರ ಬಗ್ಗೆ ಈಗ ಮಾತುಗಳು ಕೇಳಿಬರ್ತಾ ಇದ್ದು, ಈ ವಿಚಾರವನ್ನ ಅಧಿಕಾರಿಗಳು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಸುಮಾರು 250 ಮಕ್ಕಳಿರುವಂತಹ ಮೊರಾರ್ಜಿ ವಸತಿ ಶಾಲೆ, ಆ ಶಾಲೆಯಲ್ಲಿ ಓದ್ತಾ ಇರೋ ಮಕ್ಕಳಿಂದಲೇ ಅಲ್ಲಿನ ಮಲದ ಗುಂಡಿ ಸ್ವಚ್ಛಗೊಳಿಸಿದಂತಹ ಪ್ರಕರಣ. ಮೂವರನ್ನ ಅಮಾನತು ಮಾಡಲಾಗಿದೆ.
ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶಾಲೆಯ ಲಾಕರ್ ಓಪನ್ ಮಾಡಿದ್ದಾರೆ ಈಗ ಅಧಿಕಾರಿಗಳು. ಮಕ್ಕಳನ್ನ ಮಲದ ಗುಂಡಿಯಲ್ಲಿ ಇಳಿಸಿದ್ದು ಅಮಾನವೀಯ. ಕೋಲಾರದಲ್ಲಿ ಕೇಂದ್ರ ಸಚಿವ ನಾರಾಯಣಸ್ವಾಮಿ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದೊಂದು ಅಮಾನವೀಯವಾದಂತಹ ಘಟನೆ ಅಂತ ಕೇಂದ್ರ ಸಚಿವ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕೋಲಾರದಲ್ಲಿ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳದೇ ಇರುವುದು ಬೇಸರ ತರಿಸಿದೆ. ಪ್ರಕರಣ ಮುಚ್ಚಾಕೋದಕ್ಕೆ ಯತ್ನ ನಡೀತಾ ಇದೆ. ಅಧಿಕಾರಿಗಳ ಮೇಲೆ ಸರ್ಕಾರಕ್ಕೆ ಹಿಡಿತಾ ಇಲ್ಲ ಅಂತ ಕಿಡಿಕಾರಿದ್ದಾರೆ ಕೇಂದ್ರ ಸಚಿವ ನಾರಾಯಣಸ್ವಾಮಿ.
ಈ ರಾಜ್ಯದಲ್ಲಿರ್ತಕ್ಕಂಥ ಮೊರಾರ್ಜಿ ದೇಸಾಯಿ ಶಾಲೆಗಳಿಗೆ ಅದು ಅಲ್ಪಸಂಖ್ಯಾತರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಪರಿಶಿಷ್ಟ ಪಂಗಡದವ್ರು ಇರ್ಬೋದು, ಪರಿಶಿಷ್ಟ ಜಾತಿಯವ್ರು ಇರ್ಬೋದು, ಯಾವುದೇ ಹಾಸ್ಟೆಲ್ ಇರ್ಬೋದು, ಏನು ಕೊರತೆ ಇದೆ ಒಂದು SIT ತನಿಖೆ ನಡಿಬೇಕಿದ್ದನ್ನು ತನಿಖೆ ಮಾಡಿ ಇಡೀ ರಾಜ್ಯದ ಮೊರಾರ್ಜಿ ದೇಸಾಯಿ ಅಥವಾ ಸರ್ಕಾರದ ಹಾಸ್ಟೆಲ್ಗಳಲ್ಲಿ ಯಾವ ರೀತಿ ಮಕ್ಕಳ ಶೋಷಣೆ ಆಗ್ತಾ ಇದೆ ಅನ್ನೋದನ್ನು ಇಡೀ ಸರ್ಕಾರಕ್ಕೆ ಗೊತ್ತಾಗಬೇಕು. ಅದಕ್ಕೆ ನಾನು ಒತ್ತಾಯವನ್ನು ಮಾಡ್ತೇನೆ.
ಕ್ರಮ
ಬದಲಾವಣೆ ನೋಡಿ, ನಾನು ಹೇಳ್ತೇನಲ್ಲಿ, ನಾನು ಮಂತ್ರಿಯಾಗಿ ಕೆಲಸ ಮಾಡ್ದವನ್ರಿ. ನಾನು ಮಂತ್ರಿಯಾಗಿ ಕೆಲಸ ಮಾಡೋದು, ನಾನು ಭಾಳ ಧೈರ್ಯದಿಂದ ಮಾತಾಡ್ತೀನಿ. ಯಾವನ ಹತ್ರ ಕಾಫಿ ಕೊಡ್ದಿಲ್ಲ. ನಾನು ಜೀವನದಲ್ಲಿ ಯಾವ ಅಧಿಕಾರಿ ಹತ್ರ ವರ್ಗಾವಣೆ ಮಾಡೋದು ಕಾಫಿ ಕುಡ್ದಿಲ್ಲ, ನಾನು ಬದುಕಲೇ ಕಾಫಿ ಕುಡ್ದಿಲ್ಲ. ನನಗೆ ಎದೆಗಾರಿಕೆ ತಕ್ಕಂಥ ರಾಜಕಾರಣಿ ನಾನು. ಆದರೆ ಅಧಿಕಾರಿಗಳಿಗೆ ಹಿಡಿತಾ ಇರೋದಿಲ್ಲ ಸರ್ಕಾರಕ್ಕೆ ಅಂತ ಹೇಳಿದ್ರೆ ಸರ್ಕಾರದ ಅಸ್ತಿತ್ವದ ಪ್ರಶ್ನೆ ಆಗ್ತದೆ. ಅದನ್ನು ತನಿಖೆ ಅಂದರೆ ಉನ್ನತ ಮಟ್ಟದ ತನಿಖೆ ಆಗಲಿ. ಏನು ನಾನು ಹೇಳಿದ್ನಲ್ಲ, ಈ ಪ್ರೊಕ್ಯೂರ್ಮೆಂಟ್ ಇತ್ತು, ಬಯೋಮೆಟ್ರಿಕ್ ಇತ್ತು. ನಾನು ಮಂತ್ರಿಯಾಗಿದ್ದಾಗ ಕೆಲವು ಕಡೆಗೆ ಮಕ್ಕಳಿಗೆ ಮಲ್ಕೊಡೋದಕ್ಕೆ ಚಾಪೆ ಇತ್ತಲ್ಲಿಲ್ಲ. ಇದು ಯಾರಿಗೂ ಸಂಸ್ಕಾರ ಅಲ್ರಿ, ಸರ್ಕಾರಕ್ಕೆ ಇದು ಗೌರವ ತರೋದಲ್ಲ. ನಾನು ಹೇಳೋದು ನನ್ನ ಒತ್ತಾಯ, ಏನೇನು ಆಗಬೇಕಾಗಿದೆ ಬದಲಾವಣೆ. ನಮ್ಮ ಮಹಾದೇವಪ್ಪನ ಮೇಲೆ ನನಗೆ ವಿಶ್ವಾಸ ಇದೆ, ಆತನಿಗೆ ಕಮಿಟ್ಮೆಂಟ್ ಇದೆ, ಆತನಿಗೆ ಸಮಾಜದ ಮೇಲೆ ಕಮಿಟ್ಮೆಂಟ್ ಇದೆ, ಸಮಾಜ ಕಲ್ಯಾಣ ಮಂತ್ರಿಗಳೇ. ಆದರೆ ಮುಖ್ಯಮಂತ್ರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಪರಿಗಣಿಸಿ
ಏನ್ ಮಾಡಬೇಕು ಅಂತ ಹೇಳ್ತೀರಾ
ಸರ್? ಏನೇನು ಮಾಡಬೇಕು ಅನ್ನೋದು ವರದಿ ಕೊಡಲಿ.
ಅಲ್ಲಿ ಇಲ್ಲಿ 4 ಜನ ಸಸ್ಪೆಂಡ್ ಮಾಡಿದ್ರು. ಅವ್ರದ್ದು ಮಾಹಿತಿ ಘಟನೆ ಬಗ್ಗೆ ಎಲ್ಲ ಗೊತ್ತಿದ್ದವರು, ಸ್ಥಳೀಯ ಪ್ರತಿನಿಧಿಗಳು ಇದ್ರು, ಮತ್ತೆ ಅಧಿಕಾರಿಗಳು ಬಂದು ತೇಪೆ ಹಾಕ್ಬಿಟ್ಟು ಹೋಗಿದ್ರು.
ನಾನು ನೋಡಿ ಇದಕ್ಕೆ ಇಲ್ಲ.
ಅವ್ರ ಮೇಲೆ ಯಾಕೆ ಕ್ರಮ ಆಗಲಿಲ್ಲ ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.